ಹುಡುಗಿ ನಿನ್ನನ್ನು ಇಷ್ಟಪಡುತ್ತಾಳೋ ಇಲ್ಲವೋ ಗೊತ್ತಿಲ್ಲದೆ ಬೇಸತ್ತಿದ್ದೀರಾ? ಅವಳ ಸಿಗ್ನಲ್ಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗಬಹುದು, ಆದರೆ ಈ ವಿಡಿಯೋದಲ್ಲಿ ನಾವು ನಿಮಗಾಗಿ ಅದನ್ನು ವಿವರಿಸುತ್ತೇವೆ. ಅವಳು ನಿಜವಾಗಿಯೂ ನಿನ್ನನ್ನು ಪ್ರೀತಿಸುತ್ತಾಳೆಯೇ ಅಥವಾ ಸ್ನೇಹಪರಳಾಗಿದ್ದಾಳೆಯೇ ಎಂದು ಹೇಳಲು ನಾವು ನಿಮಗೆ ಸರಳ ಮಾರ್ಗಗಳನ್ನು ತೋರಿಸುತ್ತೇವೆ. ಜೊತೆಯಲ್ಲಿಯೇ ಇರು ಮತ್ತು ನೀವು ಅವಳನ್ನು ವೃತ್ತಿಪರನಂತೆ ಓದುವುದು ಹೇಗೆ ಎಂದು ಕಲಿಯುವಿರಿ. ಪ್ರಾರಂಭಿಸೋಣ. ಸಂಖ್ಯೆ ಹನ್ನೆರಡು. ಅವಳು ನಿನ್ನನ್ನು ನೋಡಿದಾಗ ನಗುತ್ತಾಳೆ. ಒಬ್ಬ ಮಹಿಳೆ ನಿನ್ನ ಸುತ್ತಲೂ ಬಹಳಷ್ಟು ನಗುತ್ತಾಳೆ. ಅದು ಅವಳು ನಿನಗೆ ಒಂದು ರಹಸ್ಯ ಸಂಕೇತವನ್ನು ನೀಡುತ್ತಿರುವಂತೆ. ಅವಳು ಅದನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದರೂ ಸಹ ಅವಳ ನಗು ಅವಳು ನಿನ್ನನ್ನು ಇಷ್ಟಪಡುತ್ತಾಳೆ ಎಂದರ್ಥ. ಕೆಲವೊಮ್ಮೆ ಜನರು ಯಾರನ್ನಾದರೂ ನೋಡಲು ಸಂತೋಷಪಡುತ್ತಾರೆ ಅಥವಾ ಅವರ ಸಹವಾಸವನ್ನು ಆನಂದಿಸುತ್ತಾರೆ ಎಂಬ ಕಾರಣಕ್ಕಾಗಿ ನಗುತ್ತಾರೆ. ಆದರೆ ಅವಳ ನಗು ತುಂಬಾ ದೊಡ್ಡದಾಗಿ ತೋರುತ್ತಿದ್ದರೆ ಮತ್ತು ಅವಳು ನಿಮ್ಮೊಂದಿಗೆ ಇರುವಾಗ ಅವಳು ಬಹಳಷ್ಟು ನಗುತ್ತಿದ್ದರೆ ಅವಳು ನಿನ್ನನ್ನು ಇಷ್ಟಪಡುತ್ತಾಳೆ ಎಂದರ್ಥ. ನೆನಪಿಡಿ, ತುಂಬಾ ವೇಗವಾಗಿ ತೀರ್ಮಾನಗಳಿಗೆ ಧಾವಿಸಬೇಡಿ. ಅವಳು ಇತರರ ಸುತ್ತಲೂ ಎಷ್ಟು ಬಾರಿ ನಗುತ್ತಾಳೆ ಎಂಬುದರ ಬಗ್ಗೆಯೂ ಗಮನ ಕೊಡಿ. ಅವಳು ಹೆಚ್ಚಾಗಿ ನಿನ್ನನ್ನು ನೋಡಿ ನಗುತ್ತಿದ್ದರೆ ಮತ್ತು ಅದು ಬೆಚ್ಚಗಿನ ಸ್ನೇಹಪರ ನಗುವಾಗಿದ್ದರೆ ಅವಳು ಆಸಕ್ತಿ ಹೊಂದಿದ್ದಾಳೆ ಎಂದರ್ಥ. ಆದ್ದರಿಂದ ಆ ನಗುಗಳ ಬಗ್ಗೆ ನಿಗಾ ಇರಿಸಿ. ಅವಳು ನಿಮಗೆ ಹತ್ತಿರವಾಗಲು ಬಯಸುತ್ತಾಳೆಂದು ತೋರಿಸುವ ಒಂದು ಮಾರ್ಗವಾಗಿರಬಹುದು. ಸಂಖ್ಯೆ ಹನ್ನೊಂದು. ತನ್ನ ಕೂದಲಿನ ಮೂಲಕ ಬೆರಳುಗಳನ್ನು ಓಡಿಸುವುದು. ಒಬ್ಬ ಮಹಿಳೆ ನಿಮ್ಮೊಂದಿಗೆ ಚಾಟ್ ಮಾಡುವಾಗ ತನ್ನ ಕೂದಲನ್ನು ತಿರುಗಿಸಿದಾಗ ಅವಳು ಒಂದು ಮಾತನ್ನು ಹೇಳದೆ ನಿಮಗೆ ಸುಳಿವು ನೀಡುತ್ತಿರುವಂತೆ ಭಾಸವಾಗುತ್ತದೆ. ಅವಳು ನಿಮ್ಮನ್ನು ಪ್ರೀತಿಸುತ್ತಾಳೆಂದು ತೋರಿಸಲು ಇದು ಒಂದು ಶ್ರೇಷ್ಠ ಸಂಕೇತವಾಗಿದೆ. ಆದರೆ ತುಂಬಾ ಬಲವಾಗಿ ಕಾಣಿಸಿಕೊಳ್ಳಲು ಬಯಸುವುದಿಲ್ಲ. ತನ್ನ ಕೂದಲಿನೊಂದಿಗೆ ಪಿಟೀಲು ಹಾಕಿಕೊಳ್ಳುವುದು ಅವಳು ಆಸಕ್ತಿ ಹೊಂದಿದ್ದಾಳೆಂದು ತೋರಿಸಲು ಒಂದು ಸೂಕ್ಷ್ಮ ಮಾರ್ಗವಾಗಿದೆ. ಅವಳು ನಿಮ್ಮಲ್ಲಿ ಆಸಕ್ತಿ ಹೊಂದಿದ್ದಾಳೆ ಎಂಬುದಕ್ಕೆ ಮತ್ತೊಂದು ಕೊಡುಗೆಯೆಂದರೆ ಅವಳು ನಿಮ್ಮ ದೇಹ ಭಾಷೆಯನ್ನು ಅನುಕರಿಸುವುದು. ನೀವು ಮುಂದಕ್ಕೆ ಒಲವು ತೋರಿದರೆ ಅವಳು ಸಹ ಒಲವು ತೋರಬಹುದು. ನೀವು ನಿಮ್ಮ ತೋಳುಗಳನ್ನು ದಾಟಿದರೆ ಅವಳು ಅದೇ ರೀತಿ ಮಾಡಬಹುದು. ಇದು ಅರಿವಿಲ್ಲದೆ ನಿಮ್ಮ ಚಲನೆಗಳನ್ನು ಪ್ರತಿಬಿಂಬಿಸುವ ಅವಳ ಮಾರ್ಗವಾಗಿದೆ. ಅವಳು ನಿಮ್ಮೊಂದಿಗೆ ಹೊಂದಿಕೊಂಡಿದ್ದಾಳೆ ಮತ್ತು ಸಂಪರ್ಕ ಸಾಧಿಸಲು ಬಯಸುತ್ತಾಳೆ ಎಂದು ಸೂಚಿಸುತ್ತದೆ. ಅಲ್ಲದೆ ಅವಳ ಧ್ವನಿಗೆ ಗಮನ ಕೊಡಿ. ಯಾರಾದರೂ ಇನ್ನೊಬ್ಬ ವ್ಯಕ್ತಿಯತ್ತ ಆಕರ್ಷಿತರಾದಾಗ ಅವರ ಧ್ವನಿ ಮೃದುವಾಗುತ್ತದೆ ಮತ್ತು ಹೆಚ್ಚು ಆಕರ್ಷಕವಾಗುತ್ತದೆ, ಬಹುತೇಕ ಅವರು ಮಾಟಮಂತ್ರ ಮಾಡಲು ಪ್ರಯತ್ನಿಸುತ್ತಿರುವಂತೆ. ಆದ್ದರಿಂದ ಅವಳು ನಿಮ್ಮೊಂದಿಗೆ ಮಾತನಾಡುವಾಗ ಅವಳ ಧ್ವನಿ ಮೃದು ಮತ್ತು ಸಿಹಿಯಾಗುವುದನ್ನು ನೀವು ಗಮನಿಸಿದರೆ ಅವಳು ಕಿಡಿಯನ್ನು ಅನುಭವಿಸುತ್ತಿರುವ ಬಲವಾದ ಸೂಚಕವಾಗಿದೆ. ಸಂಖ್ಯೆ ಹತ್ತು. ಅವಳ ಕುತ್ತಿಗೆಯನ್ನು ತೋರಿಸುವುದು. ಒಬ್ಬ ಹುಡುಗಿ ತಲೆ ಬಾಗಿಸಿದಾಗ ಅಥವಾ ಕುತ್ತಿಗೆ ತೋರಿಸುವ ಬಟ್ಟೆಗಳನ್ನು ಧರಿಸಿದಾಗ ನಿಮಗೆ ತಿಳಿದಿದೆಯೇ? ಅದು ಕೇವಲ ಫ್ಯಾಷನ್ ಅಲ್ಲ, ಅದು ಅವಳು ನಿನ್ನನ್ನು ಇಷ್ಟಪಡುವ ಸಂಕೇತ.
ಹುಡುಗಿಯರು ಹೀಗೆ ಮಾಡಿದಾಗ ಅವರು ರಹಸ್ಯವಾಗಿ ನಿನ್ನ ಪಕ್ಕದಲ್ಲಿ ನನಗೆ ಸುರಕ್ಷಿತ ಭಾವನೆ ಇದೆ ಎಂದು ಹೇಳುತ್ತಿದ್ದಾರೆ. ಈ ದೇಹಭಾಷೆ ಅವಳು ಹೇಳದೆಯೇ ಹತ್ತಿರ ಬರಲು ನಿಮ್ಮನ್ನು ಆಹ್ವಾನಿಸುವಂತಿದೆ. ತನ್ನ ಕುತ್ತಿಗೆಯನ್ನು ತೋರಿಸುವ ಮೂಲಕ ಅವಳು ನಿನ್ನನ್ನು ನಂಬುತ್ತಾಳೆ ಮತ್ತು ಹತ್ತಿರವಾಗಲು ಬಯಸುತ್ತಾಳೆ ಎಂದು ತೋರಿಸುತ್ತಿದ್ದಾಳೆ. ಸಂಶೋಧನೆಯು ಈ ನಡೆ ತುಂಬಾ ಸ್ಪಷ್ಟವಾಗಿರದೆ ಆಸಕ್ತಿಯನ್ನು ತೋರಿಸಲು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ತೋರಿಸುತ್ತದೆ. ಆದ್ದರಿಂದ ಅವಳು ತನ್ನ ಕುತ್ತಿಗೆಯನ್ನು ಹೊತ್ತುಕೊಂಡಿರುವುದನ್ನು ನೀವು ಗಮನಿಸಿದರೆ ಅವಳು ನಿನ್ನೊಳಗೆ ಇದ್ದಾಳೆ ಎಂಬುದಕ್ಕೆ ಇದು ಒಳ್ಳೆಯ ಸಂಕೇತವಾಗಿದೆ. ಒಂಬತ್ತು. ನಿಮ್ಮ ರೀತಿಯಲ್ಲಿ ಕಾಣುವ ರಹಸ್ಯಗಳು. ಒಬ್ಬ ಮಹಿಳೆ ನಿಮ್ಮನ್ನು ಇಷ್ಟಪಟ್ಟಾಗ ಆದರೆ ಅದನ್ನು ತೋರಿಸಲು ಬಯಸದಿದ್ದಾಗ ಅವಳು ನಿಮಗೆ ತ್ವರಿತ ನೋಟವನ್ನು ನೀಡಬಹುದು. ಈ ವೇಗದ ಶಿಖರಗಳು ಸಣ್ಣ ಪರೀಕ್ಷೆಗಳಂತೆ. ಅನೇಕ ಮಹಿಳೆಯರಿಗೆ ಕಣ್ಣಿನ ಸಂಪರ್ಕವನ್ನು ಮಾಡಿಕೊಳ್ಳುವುದು ಭಯಾನಕವಾಗಬಹುದು, ವಿಶೇಷವಾಗಿ ಅವರು ಯಾರನ್ನಾದರೂ ಇಷ್ಟಪಟ್ಟರೆ. ಆದ್ದರಿಂದ ಅವಳು ನಿಮ್ಮನ್ನು ಸಂಕ್ಷಿಪ್ತವಾಗಿ ನೋಡುವುದನ್ನು ನೀವು ನೋಡಿದರೆ, ವಿಶೇಷವಾಗಿ ನೀವು ಗಮನಿಸಿದಾಗ ಅವಳು ವೇಗವಾಗಿ ದೂರ ನೋಡಿದರೆ ಅವಳು ನಿಮ್ಮೊಳಗೆ ಇದ್ದಾಳೆ ಎಂಬುದಕ್ಕೆ ಇದು ಒಳ್ಳೆಯ ಸಂಕೇತವಾಗಿದೆ, ಆದರೆ ಅದನ್ನು ಮರೆಮಾಡಲು ಪ್ರಯತ್ನಿಸುತ್ತಿದೆ. ಸಂಖ್ಯೆ ಎಂಟು. ತುಟಿ ನೆಕ್ಕುವುದು. ದೇಹಭಾಷಾ ತಜ್ಞರ ಪ್ರಕಾರ ಒಬ್ಬ ಮಹಿಳೆ ನಿಮ್ಮನ್ನು ಇಷ್ಟಪಟ್ಟರೆ ಆದರೆ ಅದನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದರೆ ತನ್ನ ತುಟಿಗಳನ್ನು ನೆಕ್ಕಬಹುದು. ಈ ನೈಸರ್ಗಿಕ ಕ್ರಿಯೆಯು ಆಸಕ್ತಿಯನ್ನು ಅಥವಾ ತುಟಿಗಳನ್ನು ತೇವಗೊಳಿಸುವ ಬಯಕೆಯನ್ನು ಸೂಚಿಸುತ್ತದೆ, ವಿಶೇಷವಾಗಿ ಅವಳು ನಿಮ್ಮ ಹತ್ತಿರ ಇರುವಾಗ. ಆದ್ದರಿಂದ ಅವಳು ಸಾಮಾನ್ಯಕ್ಕಿಂತ ಹೆಚ್ಚಾಗಿ ತನ್ನ ತುಟಿಗಳನ್ನು ನೆಕ್ಕುವುದನ್ನು ನೀವು ನೋಡಿದರೆ ಅದು ಆಕರ್ಷಣೆಯ ಸಂಕೇತವಾಗಿರಬಹುದು. ಸಂಖ್ಯೆ ಏಳು. ಗೋಚರಿಸುವ ನರ. ಅವಳ ಉಪಸ್ಥಿತಿಯಲ್ಲಿ ನರವನ್ನು ಪತ್ತೆಹಚ್ಚುವುದು ತುಂಬಾ ಸರಳವಾಗಿದೆ. ನರಗಳ ಚಿಹ್ನೆಗಳು ಬೆವರುವ ಅಂಗೈಗಳಿಂದ ಹಿಡಿದು ತೊದಲುವಿಕೆ ಮತ್ತು ಚಡಪಡಿಕೆಯವರೆಗೆ ಇರುತ್ತವೆ. ನಿಮ್ಮೊಂದಿಗೆ ಮಾತನಾಡುವಾಗ ಅವಳ ಕೈಗಳು ನಡುಗುತ್ತಿರುವುದನ್ನು ಅಥವಾ ಅವಳ ಧ್ವನಿ ನಡುಗುತ್ತಿರುವುದನ್ನು ನೀವು ಗಮನಿಸಿದರೆ ಅದು ಅವಳು ನಿಮಗಾಗಿ ಭಾವನೆಗಳನ್ನು ಹೊಂದಿದ್ದಾಳೆ, ಆದರೆ ಅವುಗಳನ್ನು ಮರೆಮಾಡುತ್ತಿರುವುದರಿಂದಾಗಿರಬಹುದು. ಕಾಲಾನಂತರದಲ್ಲಿ ಅವಳ ಭಾವನೆಗಳು ಹೆಚ್ಚು ಸ್ಪಷ್ಟವಾಗುತ್ತಿದ್ದಂತೆ ಅವಳು ಕ್ರಮೇಣ ವಿಶ್ರಾಂತಿ ಪಡೆಯಬಹುದು. ಕೆಲವು ಮಹಿಳೆಯರು ತಮ್ಮ ಭಾವನೆಗಳನ್ನು ರಕ್ಷಿಸಲು ರಕ್ಷಣಾತ್ಮಕ ನಿಲುವನ್ನು ಅಳವಡಿಸಿಕೊಳ್ಳುತ್ತಾರೆ. ಆದ್ದರಿಂದ ಸಂಭಾಷಣೆಯ ಸಮಯದಲ್ಲಿ ಅವಳು ಅಸಾಮಾನ್ಯವಾಗಿ ವಿಮರ್ಶಾತ್ಮಕ ಅಥವಾ ಚುರುಕಾಗಿರುವುದನ್ನು ನೀವು ಗಮನಿಸಿದರೆ ಅದು ಅವಳ ನಿಜವಾದ ಭಾವನೆಗಳನ್ನು ಬಹಿರಂಗಪಡಿಸಲು ಅವಳ ಇಷ್ಟವಿಲ್ಲದಿರುವಿಕೆಯನ್ನು ಸೂಚಿಸುತ್ತದೆ. ಸಂಖ್ಯೆ ಆರು. ಸ್ನೇಹಪರ ದೇಹಭಾಷೆ. ದೇಹಭಾಷೆ ಎಂದರೆ ಜನರು ಮಾತನಾಡದೆ ಭಾವನೆಗಳನ್ನು ಹೇಗೆ ತೋರಿಸುತ್ತಾರೆ. ಸ್ನೇಹಪರ ಮತ್ತು ರಕ್ಷಣಾತ್ಮಕ ಎಂಬ ಎರಡು ವಿಧಗಳಿವೆ. ಸ್ನೇಹಪರ ದೇಹಭಾಷೆ ಅವಳು ನಿಮಗೆ ಮುಕ್ತಳಾಗಿದ್ದಾಳೆಂದು ತೋರಿಸುತ್ತದೆ. ಉದಾಹರಣೆಗೆ, ಅವಳು ನಿಮ್ಮ ಕಡೆಗೆ ವಾಲುತ್ತಿದ್ದರೆ ಅಥವಾ ತನ್ನ ತೋಳುಗಳನ್ನು ತೆರೆದಿಟ್ಟರೆ ಅವಳು ಆಸಕ್ತಿ ಹೊಂದಿದ್ದಾಳೆ ಎಂದರ್ಥ. ಅವಳು ನಿಮ್ಮ ಹತ್ತಿರ ಬರಲು ಬಯಸುತ್ತಾಳೆ, ಆದರೆ ಅವಳು ತನ್ನ ತೋಳುಗಳನ್ನು ದಾಟಿದರೆ ಅಥವಾ ತನ್ನ ಪಾದಗಳನ್ನು ದೂರ ತಿರುಗಿಸಿದರೆ ಅವಳು ಆಸಕ್ತಿ ಹೊಂದಿಲ್ಲದಿರಬಹುದು.
ಅವಳು ತನ್ನ ಅಂತರವನ್ನು ಕಾಯ್ದುಕೊಳ್ಳುತ್ತಾಳೆ, ಆದ್ದರಿಂದ ಅವಳು ಹೇಗೆ ಚಲಿಸುತ್ತಾಳೆ ಎಂಬುದರ ಬಗ್ಗೆ ಗಮನ ಕೊಡಿ. ಅವಳು ನಿನ್ನನ್ನು ಇಷ್ಟಪಡುತ್ತಾನೋ ಇಲ್ಲವೋ ಎಂದು ಅದು ನಿಮಗೆ ಹೇಳುತ್ತದೆ. ಸಂಖ್ಯೆ ಐದು. ವಿವರಗಳಿಗೆ ಗಮನ ಕೊಡುವುದು. ಇಲ್ಲಿ ಒಂದು ದೊಡ್ಡದು. ಅವಳು ನಿನ್ನ ಬಗ್ಗೆ ಸಣ್ಣ ವಿಷಯಗಳನ್ನು ನೆನಪಿಸಿಕೊಳ್ಳುತ್ತಾಳೆಯೇ? ಅವಳು ಹಾಗೆ ಮಾಡಿದರೆ ಅವಳು ಸಾಮಾನ್ಯಕ್ಕಿಂತ ಹೆಚ್ಚು ಗಮನ ಹರಿಸುತ್ತಿದ್ದಾಳೆ ಎಂದರ್ಥ. ಅವಳು ಬಹುಶಃ ನಿನ್ನನ್ನು ಚೆನ್ನಾಗಿ ತಿಳಿದುಕೊಳ್ಳಲು ಬಯಸುತ್ತಾಳೆ. ಮಹಿಳೆಯರು ಯಾರನ್ನಾದರೂ ಇಷ್ಟಪಟ್ಟಾಗ ಅವರು ಬಹಳಷ್ಟು ವಿವರಗಳನ್ನು ಗಮನಿಸುತ್ತಾರೆ. ಉದಾಹರಣೆಗೆ, ಅವಳು ವಾರಗಳ ಹಿಂದೆ ನೀವು ಹೇಳಿದ್ದನ್ನು ನೆನಪಿಸಿಕೊಂಡರೆ ಅಥವಾ ನೀವು ಏನು ಇಷ್ಟಪಡುತ್ತೀರಿ ಎಂದು ತಿಳಿದಿದ್ದರೆ ಅದು ಒಳ್ಳೆಯ ಸಂಕೇತ. ಬಹುಶಃ ಅವಳು ನಿಮ್ಮ ನೆಚ್ಚಿನ ಆಹಾರ ಅಥವಾ ಸಂಗೀತವನ್ನು ನೆನಪಿಸಿಕೊಳ್ಳುತ್ತಾಳೆ. ಇವು ಅವಳು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಬಯಸುವ ಚಿಹ್ನೆಗಳು. ಆದ್ದರಿಂದ ಅವಳು ಈ ಎಲ್ಲಾ ಸಣ್ಣ ವಿಷಯಗಳನ್ನು ನೆನಪಿಸಿಕೊಳ್ಳುತ್ತಿದ್ದರೆ ಅವಳು ನಿಜವಾದ ನಿಮ್ಮಲ್ಲಿ ಆಸಕ್ತಿ ಹೊಂದಿರಬಹುದು. ಸಂಖ್ಯೆ ನಾಲ್ಕು. ಹತ್ತಿರ ಕುಳಿತುಕೊಳ್ಳುವುದು. ಇಲ್ಲಿ ಸ್ಪಷ್ಟವಾಗಿ ಕಾಣಿಸಬಹುದು, ಆದರೆ ಆಗಾಗ್ಗೆ ತಪ್ಪಿಸಿಕೊಳ್ಳಲಾಗುತ್ತದೆ. ಅವಳು ಯಾವಾಗಲೂ ನಿಮ್ಮ ಹತ್ತಿರ ಕುಳಿತುಕೊಳ್ಳುತ್ತಾಳೆಯೇ? ಅದು ಕೆಲಸದಲ್ಲಿರಲಿ, ಶಾಲೆಯಲ್ಲಿರಲಿ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿರಲಿ, ಅವಳು ಯಾವಾಗಲೂ ನಿಮ್ಮ ಹತ್ತಿರ ಕುಳಿತುಕೊಳ್ಳಲು ಆರಿಸಿಕೊಳ್ಳುತ್ತಿದ್ದರೆ ಅದು ಒಂದು ಸಂಕೇತವಾಗಿರಬಹುದು. ಅವಳು ನಿಮ್ಮನ್ನು ಇಷ್ಟಪಡುತ್ತಾಳೆ ಎಂದು ಅದು ಸ್ವಯಂಚಾಲಿತವಾಗಿ ಅರ್ಥವಲ್ಲ, ಆದರೆ ಅದು ನಿಯಮಿತವಾಗಿ ಸಂಭವಿಸಿದರೆ ಅವಳು ಆಸಕ್ತಿ ಹೊಂದಿರುವ ಸಾಧ್ಯತೆ ಹೆಚ್ಚಿರುತ್ತದೆ. ಹತ್ತಿರದಲ್ಲಿ ಕುಳಿತುಕೊಳ್ಳುವುದು ಅವಳು ಆಸಕ್ತಿ ಹೊಂದಿದ್ದಾಳೆಂದು ತೋರಿಸಲು ಒಂದು ಸೂಕ್ಷ್ಮ ಮಾರ್ಗವಾಗಿದೆ, ಅದನ್ನು ಹೆಚ್ಚು ಸ್ಪಷ್ಟವಾಗಿ ತೋರಿಸದೆ. ಸಂಖ್ಯೆ ಮೂರು. ಪರೋಕ್ಷ ಹೊಗಳಿಕೆ. ಪರೋಕ್ಷ ಹೊಗಳಿಕೆಯ ಬಗ್ಗೆ ಮಾತನಾಡೋಣ. ಅದರ ಅರ್ಥವೇನು? ಯಾರಾದರೂ ನಿಮ್ಮನ್ನು ಇಷ್ಟಪಡುತ್ತಾರೆ ಎಂದು ನೇರವಾಗಿ ಹೇಳದೆ ನಿಮ್ಮನ್ನು ಹೊಗಳಿದಾಗ. ಉದಾಹರಣೆಗೆ, ಅವಳು ನಿಮ್ಮ ಕೆಲಸದ ನೀತಿಯನ್ನು ಮೆಚ್ಚಿದರೆ ಅಥವಾ ನಿಮ್ಮ ಶೈಲಿಯ ಪ್ರಜ್ಞೆಯನ್ನು ಹೊಗಳಿದರೆ ಇವು ಚಿಹ್ನೆಗಳು. ಅವಳು ತನ್ನ ನಿಜವಾದ ಭಾವನೆಗಳನ್ನು ತೋರಿಸದೆ ನಿಮ್ಮನ್ನು ಹೊಗಳಲು ಪ್ರಯತ್ನಿಸುತ್ತಿದ್ದಾಳೆ. ಪರೋಕ್ಷ ಹೊಗಳಿಕೆಗಳು ಸೂಕ್ಷ್ಮವಾಗಿರಬಹುದು, ಆದರೆ ಅವುಗಳಿಗೆ ಗಮನ ಕೊಡುವುದು ಅವಳು ಹೇಗೆ ಭಾವಿಸುತ್ತಾಳೆ ಎಂಬುದರ ಕುರಿತು ನಿಮಗೆ ಬಹಳಷ್ಟು ಹೇಳಬಹುದು. ಸಂಖ್ಯೆ ಎರಡು. ನಿಮ್ಮ ಗಮನವನ್ನು ಹುಡುಕುವುದು. ನೀವು ಕೆಲಸ, ಶಾಲೆ ಅಥವಾ ಸಾಮಾಜಿಕ ಕೂಟದಲ್ಲಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ ಮತ್ತು ಅವಳು ನಿರಂತರವಾಗಿ ನಿಮ್ಮ ಗಮನವನ್ನು ಸೆಳೆಯಲು ಪ್ರಯತ್ನಿಸುತ್ತಿರುವುದನ್ನು ನೀವು ಗಮನಿಸಬಹುದು. ಅದು ಜೋಕ್ಗಳನ್ನು ಹೇಳುವುದು, ಕತೆಗಳನ್ನು ಹಂಚಿಕೊಳ್ಳುವುದು ಅಥವಾ ಅವಳು ನಿಮಗೆ ಇಷ್ಟವಾದ ವಿಷಯಗಳ ಬಗ್ಗೆ ಮಾತನಾಡುವುದು ಆಗಿರಬಹುದು. ನಿಮ್ಮ ಗಮನವನ್ನು ಸೆಳೆಯಲು ಪ್ರಯತ್ನಿಸುವ ಮೂಲಕ ಅವಳು ತನ್ನ ಆಸಕ್ತಿಯನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸದೆ ಸೂಕ್ಷ್ಮವಾಗಿ ಸೂಚಿಸುತ್ತಿದ್ದಾಳೆ. ಬಹುಶಃ ಅವಳು ನಿಮ್ಮ ಸಂಭಾಷಣೆಗಳನ್ನು ವಿಸ್ತರಿಸುತ್ತಾಳೆ ಅಥವಾ ನೀವು ಇಷ್ಟಪಡುವ ವಿಷಯಗಳನ್ನು ಪರಿಶೀಲಿಸುತ್ತಾಳೆ. ಇವೆಲ್ಲವೂ ಅವಳು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ತನ್ನ ಭಾವನೆಗಳನ್ನು ನೇರವಾಗಿ ಹೇಳದೆ ಬಹಿರಂಗಪಡಿಸಲು ಗುರಿಯನ್ನು ಹೊಂದಿರುವ ಸಂಕೇತಗಳಾಗಿವೆ. ಸಂಖ್ಯೆ ಒಂದು.
ಅವಳ ನೋಟವನ್ನು ಹೆಚ್ಚಿಸುವುದು ಹೆಚ್ಚಿನ ಮಹಿಳೆಯರಿಗೆ ತನ್ನ ಅತ್ಯುತ್ತಮವಾಗಿ ಕಾಣುವುದು ಅವರ ದೈನಂದಿನ ದಿನಚರಿಯ ಭಾಗವಾಗಿದೆ. ಆದರೆ ಅವಳು ನಿಮ್ಮ ಸುತ್ತಲೂ ಚೆನ್ನಾಗಿ ಕಾಣಲು ಹೆಚ್ಚುವರಿ ಮೈಲಿ ಹೋಗುತ್ತಿರುವುದನ್ನು ನೀವು ಗಮನಿಸಿದರೆ, ಅವಳು ನೇರವಾಗಿ ಹೇಳದೆ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಪ್ರಯತ್ನಿಸುತ್ತಿರಬಹುದು. ಬಹುಶಃ ನೀವು ಹತ್ತಿರದಲ್ಲಿರುವಾಗ ಅವಳು ಹೆಚ್ಚು ಮೇಕಪ್ ಹಾಕುತ್ತಿರಬಹುದು ಅಥವಾ ಡ್ರೆಸ್ಸಿಂಗ್ ಮಾಡುತ್ತಿರಬಹುದು. ನಿಮ್ಮ ಗಮನವನ್ನು ಸೆಳೆಯಲು ಅವಳು ತನ್ನ ಕೇಶವಿನ್ಯಾಸವನ್ನು ಬದಲಾಯಿಸಬಹುದು. ಈ ಪ್ರಯತ್ನವನ್ನು ಮಾಡುವ ಮೂಲಕ ಅವಳು ತನ್ನ ಬಗ್ಗೆ ನಿಮ್ಮ ಗ್ರಹಿಕೆಯ ಬಗ್ಗೆ ಕಾಳಜಿ ವಹಿಸುತ್ತಾಳೆ ಮತ್ತು ಹತ್ತಿರವಾಗಲು ಬಯಸುತ್ತಾಳೆ ಎಂದು ಸೂಚಿಸುತ್ತಾಳೆ. ನೀವು ಇಲ್ಲದಿರುವಾಗ ಅವಳು ಈ ಮಟ್ಟದ ಪ್ರಯತ್ನವನ್ನು ನಿರ್ವಹಿಸುತ್ತಾಳೆಯೇ ಎಂಬುದರ ಬಗ್ಗೆ ಗಮನ ಕೊಡಿ. ವಿಜ್ಞಾನದಿಂದ ಬೆಂಬಲಿತವಾದ ಈ ಹನ್ನೆರಡು ಚಿಹ್ನೆಗಳು ಅವಳು ನಿಮ್ಮನ್ನು ಇಷ್ಟಪಡುತ್ತಾಳೆ ಎಂದು ಸೂಚಿಸುತ್ತವೆ, ಆದರೆ ಅವಳು ನಿಮ್ಮನ್ನು ತಡೆಹಿಡಿಯುತ್ತಿದ್ದಾಳೆ. ಹೆಚ್ಚಿನ ಸುಳಿವುಗಳಿಗಾಗಿ ಅವಳ ನಡವಳಿಕೆ ಮತ್ತು ದೇಹಭಾಷೆಯನ್ನು ಗಮನದಲ್ಲಿರಿಸಿಕೊಳ್ಳಿ. ಮತ್ತು ಈ ಹಲವಾರು ಸಂಕೇತಗಳನ್ನು ನೀವು ಗಮನಿಸಿದರೆ ಹೆಜ್ಜೆ ಹಾಕಲು ಹಿಂಜರಿಯಬೇಡಿ. ಸಂಭವಿಸಬಹುದಾದ ಕೆಟ್ಟ ವಿಷಯವೆಂದರೆ ಅವಳು ಇಲ್ಲ ಎಂದು ಹೇಳುತ್ತಾಳೆ. ಆದರೆ ಕನಿಷ್ಠ ನಿಮಗೆ ಸ್ಪಷ್ಟತೆ ಇರುತ್ತದೆ. ಶಿಫಾರಸು ಮಾಡಲಾದ ವಿಡಿಯೋವನ್ನು ಪರಿಶೀಲಿಸಲು ಮರೆಯಬೇಡಿ. ನೀವು ಈ ವಿಷಯವನ್ನು ಆನಂದಿಸಿದ್ದರೆ ಚಂದಾದಾರರಾಗಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.